Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಯಾವುದಾದ್ರು ಒಂದು ಪೆರಿಫರಲ್ ನರ್ವಸ್ ಸಿಸ್ಟಮ್ ಆರ್ಗನ್ಸಲ್ಲಿ ಒಂದು ಮಾಲ್ಫಾರ್ಮೇಷನ್ ಇಲ್ಲಾಂದರೆ ಒಂದು ಡಿಸ್ಫಂಕ್ಷನ್ಸ್ ಆಗ್ತಾ ಇದೆ ಅಂದರೆ ಅದಕ್ಕೆ ಸಪೋರ್ಟ್ ಆಗಿ ಇರೋದು ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಕಾರಣ ಏನಂದರೆ, ನಮಗೆ ಯಾವುದೇ ಒಂದು ಕಾಯಿಲೆ ಬಂದರೆ ಅದಕ್ಕೂ ನಮಗೂ ರಿಮೈಂಡ್ ಮಾಡೋದು ಏನಂದರೆ ಬ್ರೈನ್. ಆ ಬ್ರೈನ್ ರಿಮೈಂಡ್ ಮಾಡ್ತಾ ಇಲ್ಲ ಅಂದರೆ ಆ ಪರ್ಸನ್, ಆ ವ್ಯಕ್ತಿ ಬಂದು ಕೋಮಾದಲ್ಲಿ ಇದ್ದಾನೆ, ಅವನಿಗೆ ಏನು ಗೊತ್ತಾಗ್ತಾ ಇಲ್ಲ ಅಂತ ಅರ್ಥ. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ಬರ್ಬೋದು, ಸ್ಟೆನೋಸಿಸ್ ಅದು ಬರ್ಬೋದು, ಬ್ಲಡ್ ಕ್ಲಾಟೇಜ್ ಆಗ್ಬೋದು. ಈವನ್ ಪೇಷಂಟ್ಸ್ ಅವರು ಅನುಮಾನ ಪಡೋದು ಏನಂದರೆ, ಇದು ಪ್ರಾಬ್ಲಿ because of diabetes ನನಗೂ renal failure ಆಗಿದೆ, kidney ಫಂಕ್ಷನ್ ಆಗ್ತಾ ಇಲ್ಲ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದೊಂದು ಎಪಿಸೋಡಲ್ಲಿ ಒಂದೊಂದು ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಪ್ರಮುಖವಾಗಿ ನಾನು ಹೇಳೋದೇನೆಂದರೆ, ಯಾವುದಾದ್ರು ಒಂದು ಪೆರಿಫರಲ್ ನರ್ವಸ್ ಸಿಸ್ಟಮ್ ಆರ್ಗನ್ಸಲ್ಲಿ ಒಂದು ಮಾಲ್ಫಾರ್ಮೇಷನ್ ಇಲ್ಲಾಂದರೆ ಒಂದು ಡಿಸ್ಫಂಕ್ಷನ್ಸ್ ಆಗ್ತಾ ಇದೆ ಅಂದರೆ ಅದಕ್ಕೆ ಸಪೋರ್ಟ್ ಆಗಿ ಇರೋದು ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಕಾರಣ ಏನಂದರೆ, ನಮಗೆ ಯಾವುದೇ ಒಂದು ಕಾಯಿಲೆ ಬಂದರೆ ಅದಕ್ಕೂ ನಮಗೂ ರಿಮೈಂಡ್ ಮಾಡೋದು ಏನಂದರೆ ಬ್ರೈನ್. ಆ ಬ್ರೈನ್ ರಿಮೈಂಡ್ ಮಾಡ್ತಾ ಇಲ್ಲ ಅಂದರೆ ಆ ಪರ್ಸನ್, ಆ ವ್ಯಕ್ತಿ ಬಂದು ಕೋಮಾದಲ್ಲಿ ಇದ್ದಾನೆ, ಅವನಿಗೆ ಏನು ಗೊತ್ತಾಗ್ತಾ ಇಲ್ಲ ಅಂತ ಅರ್ಥ. ಈಗ ಯಾವತ್ತು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಫಂಕ್ಷನ್ಸ್ ಆಗ್ತಾ ಇದೋ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೋ, ಆದ್ರೇನೂ ಅದರಲ್ಲಿ ಕೆಲವು ಪ್ರಾಬ್ಲಮ್ಸ್ ಬರ್ಬೋದು. ಏನಾದರೂ ಒಂದು ಡಿಸ್ಫಂಕ್ಷನ್ ಆದ ಹಾರ್ಟ್ ಆಗಿರಲಿ, ಇಲ್ಲಾಂದರೆ ಡಯಾಬಿಟೀಸ್, ಒಂದು ಪ್ಯಾನ್ಕ್ರಿಯಾಸ್ನಿಂದ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಸಫಿಷಿಯೆಂಟ್ ಇನ್ಸುಲಿನ್ ಇಲ್ಲ, ಅದರಿಂದ ನಿಮಗೂ ಡಯಾಬಿಟೀಸ್ ಬಂದಿರುತ್ತದೋ, ಇಲ್ಲ ಅಂದರೆ ಅದೇ renal ಆರ್ಟ್ರಿ ಫೇಲ್ಯೂರ್, ಅದನ್ನೇ ನಾವು chronic kidney disease ಹೇಳ್ತೀವಿ, CKD ಅಂತ ಹೇಳ್ತೀವಿ, ಇಲ್ಲ ಹೈಪರ್ ಕೆಲೇಮಿಯಾ ಅಂತ ಹೇಳ್ತೀವಿ. ಈ ಥರ ಆಗ್ತಾ ಇದೋ, ಇಲ್ಲ ಲಿವರ್ ಡಿಸ್ಫಂಕ್ಷನ್ ಆಗ್ತಾ ಇದೋ, ಇಲ್ಲ ಲಂಗ್ಸ್ ರೆಸ್ಪಿರೇಟರಿ ಡಿಸಾರ್ಡರ್ ಆಗ್ತಾ ಇದೋ, ಇದೆಲ್ಲ ನಮಗೂ ಮಾಹಿತಿ ಎಲ್ಲಿ ಹೋಗಿ ಕೊಡ್ತಾ ಇದೆ ಅಂದರೆ ಬ್ರೈನ್ಗೂ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೂ. ಸೊ ಇಲ್ಲಿ ಏನಾದರೂ ಒಂದು ಥೊರಾಸಿಕ್ ರೀಜನಲ್ಲಿ ನಮಗೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆದು ಇಂಪ್ಯಾಕ್ಟ್ ಎಲ್ಲಿ ಇರುತ್ತೆ ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್. ಇದಕ್ಕೆ ಮೂಲ ಕಾರಣ ಏನು? ಇದೆಲ್ಲ ಡಿಸ್ಫಂಕ್ಷನ್ ಆಗೋದಕ್ಕೆ ಕಾರಣ ಏನು? Hyper tension. ಇದು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳಿ. ಹೈಪರ್ ಟೆನ್ಷನ್ ಆಗ್ತಾ ಇಲ್ಲ, ಇಲ್ಲ BP rice ಆಗ್ತಾ ಇಲ್ಲ ಅಂದರೆ ಈ ಸಮಸ್ಯೆಗಳೆಲ್ಲ ಯಾವುದು ಬರಲ್ಲ. ಅದರಿಂದ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಯಾವತ್ತೂ ಪರ್ಫೆಕ್ಟಾಗಿ ಇರಬೇಕು. ಅಲ್ಲಿ ಏನಾವುದು ಇಲ್ಲಿ ಥೊರಾಸಿಕ್ ರೀಜನಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಬಂದುಬಿಟ್ರೆ ಆವತ್ತು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ಬರ್ಬೋದು, ಸ್ಟೆನೋಸಿಸ್ ಅದು ಬರ್ಬೋದು, ಬ್ಲಡ್ ಕ್ಲಾಟೇಜ್ ಆಗ್ಬೋದು, ಇಲ್ಲಾಂದರೆ ಮೆನಿಂಜಿಟಿಸ್ ಅದು ಬರ್ಬೋದು ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ. ಈ ಥರ ಸಮಸ್ಯೆಗಳಿಗೆಲ್ಲ ಒಂದು ಇಂಪ್ರೆಷನ್ಸ್ ಎಲ್ಲಿ ಬರುತ್ತೆ ಅಂದರೆ ನಿಮಗೂ ಥೊರಾಸಿಕ್ ರೀಜನಲ್ಲಿ. ಸೊ ಈಗ ನಾನು ಹೇಳೋದು ಏನಂದರೆ, chronic kidney disease ಇದು ಏನು? ಇದಕ್ಕೂ ಎಲ್ಲ ಡಾಕ್ಟರ್ಸು, ಕೆಲವು ಡಾಕ್ಟರ್ಸು ಅವರು ಏನು ಹೇಳ್ತಾರೆ ಅಂದರೆ ಇದು ಡಯಾಬಿಟಿಸ್ನಿಂದ ಇರ್ಬೋದು, ಇಲ್ಲಾಂದರೆ ಈವನ್ ಪೇಷಂಟ್ಸ್ ಅವರು ಅನುಮಾನ ಪಡೋದು ಏನಂದರೆ ಇದು ಪ್ರಾಬ್ಲಿ because of diabetes ನನಗೂ renal failure ಆಗಿದೆ, kidney ಫಂಕ್ಷನ್ ಆಗ್ತಾ ಇಲ್ಲ. ಡಯಾಬಿಟೀಸ್ಗೂ ಸಂಬಂಧ ಇರ್ಬೋದು, ಇನ್ನು ಮೋಸ್ಟ್ ಆಫ್ the ಕೇಸಸಲ್ಲಿ ಸಂಬಂಧ ಇರಲ್ಲ. ಆ ಥರ ಸಂಬಂಧ ಇರಲ್ಲ ಅಂದರೆ ಅದು ಏನಾಗುತ್ತೆ, ಸಂಬಂಧ ಇದ್ದರೆ ಏನಾಗುತ್ತೆ, ಇದು ಮಾಹಿತಿ ನಾನು ನಿಮಗೂ ಇವತ್ತು ಕೊಡ್ತೀನಿ. ಈಗ ಯಾವತ್ತು ನಮ್ಮ ಮಿನರಲ್ಸು ಒಂದು 5 ಟೈಪ್ಸ್ ಆಫ್ ಮಿನರಲ್ಸ್ ನಮ್ಮ ಬಾಡಿಯಲ್ಲಿ ಯಾವತ್ತೂ ಇರ್ತದೆ, ಅದು ನೀವು ಏನು ಅದು ವಿಚಾರ ನಾನು ನಿಮ್ಗೆ ಹೇಳ್ತೀನಿ. ಪೊಟ್ಯಾಷಿಯಂ ಕೆ ಇದು ಒಂದು, ಇದು ಜಾಸ್ತಿ ಇರ್ಬೋದು. ಅದು ಜಾಸ್ತಿ ಇದ್ದರೆ ನಿಮಗೂ chronic kidney disease ನಿಮಗೂ ಗೊತ್ತಾಗತ್ತೆ. ಅದು ನೀವು ಫಸ್ಟ್ ನೋಡಬೇಕು. ಪೊಟ್ಯಾಷಿಯಂ, ಫಾಸ್ಫೇಟ್, ಸೋಡಿಯಂ, ಅದೇ ರೀತಿಯಾಗಿ ಕ್ರಿಯಾಟಿನೈನ್ ಲೆವೆಲ್ ಎಷ್ಟು ಹೋಗಿದೆ, ಇದೆಲ್ಲ ನೀವು ಪರ್ಫೆಕ್ಟಾಗಿ ನೋಡ್ಕೋಬೇಕು. ಅದರಲ್ಲಿ ಮೇಯ್ನಾಗಿ ಯಾವತ್ತು ಪೊಟ್ಯಾಷಿಯಂ ಕೆ ಲೆವೆಲ್ ಇನ್ಕ್ರೀಸ್ ಆಗುತ್ತೋ ನೀವು ಅಂದ್ಕೊಳ್ಳಿ ನಿಮಗೂ renal failure ಆಗ್ತಾ ಇದೆ. ಆ ಪೊಟ್ಯಾಷಿಯಂ ಕೆ ಜಾಸ್ತಿ ಆಗೋ ಟೈಮಲ್ಲಿ ನಿಮ್ಮ ಕ್ರಿಯೇಟಿನ್ ಲೆವೆಲ್ನೂ ಜಾಸ್ತಿ ಆಗುತ್ತೆ. ಎಲ್ಲಿ 1.6 ಕೆಳಗಡೆ ಇರಬೇಕೋ ಅದು ಬಂದು ಪ್ಲಸ್ ಆಗಿಬಿಡತ್ತೆ. ಪೊಟ್ಯಾಷಿಯಂ ಎಲ್ಲಿ 5.6 ವರೆ ಇರಬೇಕೋ ಅದು 6, 6, 8, 9, 10 ಈ ಥರ ಹೋಗುತ್ತೆ. ಪೊಟ್ಯಾಷಿಯಂ 10 ಹೋಗಿದರೆ renal ಕಂಪ್ಲೀಟ್ಲಿ ಫೇಲ್ಯೂರ್, ಆ ಪರ್ಸನ್ ಡೆತ್. ಅದರಿಂದ ಅದು ಅಷ್ಟು ದೂರ ಹೋಗೋದಕ್ಕೂ ಅವಕಾಶ ಕೊಡೋದೇ ತಪ್ಪು. ಸೊ ಈ ಥರ ಪ್ರಾಬ್ಲಮ್ ಬಂದುಬಿಟ್ರೆ, renal failure ಆಗಿಬಿಟ್ರೆ ಏನು ಮಾಡೋದು? ಇದಕ್ಕೂ ಎಗೇನ್ ಯಾವುದು ಡಯಾಲಿಸಿಸ್ ಇದು ಡಯಾಬಿಟೀಸ್ಗೂ ಪ್ರೋಟೋಕಾಲ್ ಮಾಡಿದೀವೋ ಎರಡೇ ಸತಿ ಊಟ ಮಾಡಿ ಒಳ್ಳೆಯದು. ಏನಂದರೆ ಒಂದು ಆರೋಗ್ಯ ಕೆಟ್ಟು ಹೋಗ್ತಾ ಇದೆ ಅಂದರೆ ಅದಕ್ಕೂ ಮೂಲವಾಗಿ ಇರೋ ಕಾರಣ ಏನಂದರೆ ಶುಗರ್. ಯಾವತ್ತು ನಮ್ಮ ಗ್ಲೂಟಿನ್ ಜಾಸ್ತಿ ಆಗ್ತಾ ಇದೋ ಬ್ಲಡ್ ಸೆಲ್ಸಲ್ಲಿ, ಆವತ್ತು ಅದು ಪರಿಣಾಮನೇ ಡಿಫ್ರೆಂಟ್ ಆಗಿರುತ್ತೆ. ಅದು ಕ್ಯಾನ್ಸರ್ ಆಗಿ ಚೇಂಜ್ ಆಗ್ಬೋದು, ಇಲ್ಲಾಂದರೆ ಡಯಾಬಿಟೀಸ್ ಆಗಿ ಆಗ್ಬೋದು, ಇಲ್ಲಾಂದರೆ renal failure ಆಗ್ಬೋದು, ಇಲ್ಲಾಂದರೆ ಟ್ರೈಗ್ಲಿಸರೈಡ್ಸ್ ಅದು ಜಾಸ್ತಿ ಆಗ್ಬೋದು. ಸೊ ಈ ಥರ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಜಾಸ್ತಿ ಆಗ್ಬೋದು. ಇದೆಲ್ಲ ಈ ಡೆಬ್ರಿಸ್ನ ಜಾಸ್ತಿ ಆಗಿದರೆ ಅದು ನಿಮಗೂ ನರ್ವಸ್ ಸಿಸ್ಟಮಲ್ಲಿ ಬ್ಲಡ್ ಕ್ಲಾಟ್ ಆಗುತ್ತೆ. Initial stage blood clot, second stage stenosis, third way deep vein thrombosis, Multiple sclerosis, meningitis, finally death. ಈ ಥರ ಸಮಸ್ಯೆಗಳು ತುಂಬ ಶುರು ಆಗುತ್ತೆ. ಸೊ ಈಗ CKD patients, chronic ಇದು renal failure ಆಗಿರೋರ್ಗೂ ಏನು ಮಾಡ್ಬೋದು? renal failure ಆಗಿದ್ದರೆ ಅವ್ರಿಗೂ ಡಯಾಲಿಸಿಸ್ ಒಂದು ಮಾರ್ಗ ಕೊಟ್ಟಿದ್ದಾರೆ ಕನ್ವೆನ್ಷನಲ್ ಸಿಸ್ಟಮಲ್ಲಿ. ಈಗ ಕೆಲವ್ರಿಗೂ ಕ್ರಿಯೇಟಿನೈನ್ ಲೆವೆಲ್ ನೀವು ನೋಡಿದರೆ ಪೊಟ್ಯಾಷಿಯಮ್ನು ಕಡಿಮೆ ಮಾಡಬೇಕು ಅಂದರೆ ಅವ್ರಿಗೂ ಗೊತ್ತಿಲ್ಲ. ಆವತ್ತು ಅವ್ರು ಏನು ಮಾಡ್ತಾರೆ, ಇದು ಫುಡ್ ಹ್ಯಾಬಿಟ್ಸಲ್ಲಿ ನೀವು ಸ್ವೀಟ್ ಇರೋದು ಜಾಸ್ತಿ ತಿನ್ನೋದು ಬೇಡ, ಆ್ಯಪಲ್ ತಗೊಳ್ಳಿ, ಇದು
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಪೊಟ್ಯಾಟೊ ಬಿಟ್ಬಿಡಿ, ಇದು ಬಿಡಿ, ಅದು ಬಿಡಿ, ವೆಜಿಟೇಬಲ್ಸಲ್ಲಿ ಕೆಲವುದು, ಫ್ರೂಟ್ಸಲ್ಲಿ ಕೆಲವುದು, ಈ ಥರ ಹೇಳ್ತಾರೆ. ಆ ಥರ ನೀವು ಎಲ್ಲ ಪೊಟ್ಯಾಷಿಯಮ್ ಕಂಟೆಂಟ್ಸ್ ಎಲ್ಲ ಬಿಟ್ಟರೆ ಅದು ನಿಮ್ಮದು ನಿಮಗೂ renal ಫೇಲ್ಯೂರ್ನಿಂದ ನೀವು ತಪ್ಪಿಸೋದಕ್ಕಿದ ಇಲ್ಲ. ಆವತ್ತೂ ನಿಮಗೂ ಬೇರೆ ಏನಾದ್ರು ಮಿನರಲ್ಸ್ ಒಂದು ಜಾಸ್ತಿ ಆಗಿಬಿಟ್ರೆ, ಅದು ಕ್ಯಾಲ್ಶಿಯಂ ಇರಲಿ, ಇಲ್ಲ ಅಂದರೆ ಫಾಸ್ಫರಸ್ ಇರಲಿ, ಇಲ್ಲ ಅಂದರೆ ಬೇರೆ ಏನಾದ್ರು ಒಂದು 5 ಮಿನರಲ್ಸಲ್ಲಿ ಒಂದು ಹೆಚ್ಚು ಕಡಿಮೆ ಆಗಿದ್ರೇನು ನಿಮಗೂ ತೊಂದರೆಗಳು ಬರೋದಕ್ಕೂ ಅವಕಾಶ ಇದೆ. ಆ ಥರ ಇರೋವರೆಗೂ ನಾವು ಸಿಂಪಲ್ ಪ್ರೊಸೀಜರ್ ಹೇಳ್ತೀವಿ. ಸನ್ಲೈಟಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಕೂತ್ಕೊಳ್ಳಿ, 1 ಅವರ್ ಸಾಕು. ಚೆನ್ನಾಗಿ ಬಿಸಿಲಿರಬೇಕು. ಅದರಿಂದ ನಿಮ್ಗೆ ಏನಾಗತ್ತೆ, ಎಷ್ಟು ingredients means retention of water ನಿಮ್ಮ renal ಆರ್ಟ್ರೀಸಲ್ಲಿ ಇದೋ, ಇಲ್ಲ ಲಂಗ್ಸಲ್ಲಿ ಇದೋ, ಇಲ್ಲ ಲಿವರಲ್ಲಿ ಇದೋ, ಅದು ಕಡಿಮೆ ಆಗುತ್ತೆ. ಅದು ಕಡಿಮೆ ಆಗಿಬಿಟ್ರೇ ಸಾಕು. ಚೆನ್ನಾಗಿ ವಾಕ್ ಮಾಡಿ, ಆವತ್ತು ನಿಮಗೂ renal failure ಆಗಲ್ಲ. ಅದೇ ರೀತಿಯಾಗಿ ನೀವು ವಾಟರ್ ರಿಟೆನ್ಷನ್ ಕಡಿಮೆ ಮಾಡಿದರೆ, kidney ಫಂಕ್ಷನ್ಸ್ ಎವ್ಯಾಕ್ಯುವೇಷನ್ಸ್ ಸರಿಯಾಗಿ ಇದ್ದರೆ, ಬ್ಲ್ಯಾಡರ್ನಿಂದ ಯೂರಿನರಿ ಬ್ಲ್ಯಾಡರ್ನಿಂದ ಎವ್ಯಾಕ್ಯುವೇಟ್ ಆಗಿಬಿಟ್ರೆ ನಿಮಗೂ renal failure ಆಗಲ್ಲ. ಆವತ್ತು ನಿಮಗೂ ಡಯಾಲಿಸಿಸ್ ಹೋಗೋದಕ್ಕೂ ಅವಕಾಶ ಇಲ್ಲ. ಅದು ಮಾಡಬೇಕು ಅಂದರೆ ಇನ್ನೊಂದು ನಮ್ಮ ಫುಡ್ ಹ್ಯಾಬಿಟ್ಸಲ್ಲಿ ನಾವು ಹೇಳೋದು ಏನು ಅಂದರೆ, ಲಿಕೋರೈಸ್ ಅದು ತುಂಬ ಒಳ್ಳೆಯದು. ಅದು ತೊಗೊಂಡ್ರೆ ಸಾಕು, ನಿಮ್ಗೆ ಕಡಿಮೆ ಆಗುತ್ತೆ. ಗಿಲಾಯ್ ಆಯುರ್ವೇದ ಪ್ರಾಡಕ್ಟು, ಇದೆಲ್ಲ ಆ ಕಾಲದಲ್ಲಿ ಆಯುರ್ವೇದ ಪ್ರಾಡಕ್ಟಾಗಿ ಯೂಸ್ ಮಾಡಿಲ್ಲ. ಡೈಲಿ ಯೂಸು ಒಂದು ನಮ್ಮ ಇದು ಆಹಾರ ಏನು ಮಾಡ್ತಾ ಇದ್ದೀವೋ ಅಡಿಗೆಯಲ್ಲಿ ಇದೆಲ್ಲ ಯೂಸ್ ಮಾಡಿಕೊಂಡು ತಿನ್ನೋದು, ಇದರಿಂದ ಬಹಳ ಕಡಿಮೆ ಆಗುತ್ತೆ. ಕೆಲವರಿಗೂ ಡಯಾಬಿಟಿಸ್ನಿಂದ ಬರೋದ್ರಿಂದ renal failure ಆಗೋದ್ರಿಂದ ಶುಗರ್ ಕಂಟೆಂಟ್ಸ್ ಜಾಸ್ತಿಯಾಗಿ ಇದು ಇನ್ಸುಲಿನ್ನು ಆಲ್ರೆಡಿ ಪ್ರೊಡ್ಯೂಸ್ ಆಗ್ತಾ ಇದೆ ನಿಮ್ಮ ಪ್ಯಾನ್ಕ್ರಿಯಾಸಲ್ಲಿ, ಅದರಲ್ಲಿ ನೀವು ತಿಂತಾ ಇದ್ದೀರಾ, ತಿಂತಾ ಇದ್ದೀರಾ, ಅದರಿಂದನೂ ಜಾಸ್ತಿ ನಿಮಗೂ ಹೆಚ್ಚಿಗೆ ಆಗೋ ಶುಗರ್ ಕಂಟೆಂಟ್ಸ್ ಲೆವೆಲು ಯಾವತ್ತು ಬ್ಲಡ್ ಸೆಲ್ಸಲ್ಲಿ ಜಾಸ್ತಿ ಆಗಿಬಿಡತ್ತೋ ಅದು ಏನು ಮಾಡುತ್ತೆ, ಅದು ರೀನಲ್ಗೂ ಹೋಗುತ್ತೆ, renal ಆರ್ಟ್ರೀಸ್ನ ಬ್ಲಾಕ್ ಮಾಡಿ kidney ಡಿಸ್ಫಂಕ್ಷನ್ ಮಾಡ್ತಾ ಇದೆ. ಆ ಥರ ಇರೋ ಸಮಸ್ಯೆಗಳಿಗೂ ಈ ಥರ ಲಿಕೋರೈಸು, ಗಿಲಾಯ್, ಅಶ್ವಗಂಧ ಈ ಥರ ನಮ್ಮ ಹತ್ರ ಇರೋ ಒಂದು ಪ್ರಾಡಕ್ಟ್ಸ್ ಇದೆ, ಇದೆಲ್ಲ ನಾವು ಕೊಡ್ತೀವಿ. ಇನ್ನೊಂದು ಅವ್ರಿಗೆ ಎಕ್ಸಸೈಸ್ ಮಾಡ್ತಾ ಇದ್ದೀವಿ, renal ಎಕ್ಸಸೈಸಸ್ ಮಾಡ್ತಾ ಇದ್ದೀವಿ. renal ಆರ್ಟ್ರೀಸ್ ಮೇಲೆ ಮ್ಯಾನಿಪುಲೇಷನ್, ಸ್ಟಿಮ್ಯುಲೇಷನ್ ಮರ್ಮ ಚಿಕಿತ್ಸಾ ಮೂಲಕ ಮಾಡ್ತೀವಿ. ಅದರಿಂದ ಅವ್ರದ್ದು ಡಯಾಲಿಸಿಸ್ ಕಡಿಮೆ ಆಗೋದಕ್ಕೂ ಅವಕಾಶ ಇದೆ. ಈಗ ಒಂದು ವಾರದಲ್ಲಿ 3 ಸತಿ ತಗೊಳ್ತಾ ಇದ್ದಾರಾ, ಅದು 2 ಸತಿ ಮಾಡಿಬಿಡ್ತೀವಿ. 2 ಸತಿ ತಗೊಳ್ತಾ ಇದ್ದಾರಾ, 1 ಸತಿ ಮಾಡ್ತೀವಿ. ಇದು ಫುಡ್ ಕಂಟ್ರೋಲ್ ಇರಬೇಕು, ಅದೇ ಆಹಾರ ಪದ್ಧತಿ ಅಂತ ಹೇಳ್ತೀವಿ. ಇನ್ನೊಂದು ಮರ್ಮ ಚಿಕಿತ್ಸೆ, ಅದು ಮೂಲಕ ಎಲ್ಲ ರಿಟೆನ್ಷನ್ ಆಫ್ ವಾಟರ್ಸ್ನ ಆಚೆ ತೆಗಿತೀವಿ ಬೆವರ ರೂಪದಲ್ಲಿ. ಮೂರನೇದು ನೀವು ನೋಡಿದರೆ ಅವ್ರಿಗೂ ಎಕ್ಸಸೈಸಸ್, ಯೋಗ ಎಕ್ಸಸೈಸಸ್ ಕೊಟ್ಬಿಟ್ಟು ಅವ್ರದ್ದು ಕ್ರಿಯೇಟಿನ್ ಲೆವೆಲ್ನು ಕಡಿಮೆ ಮಾಡಿಸ್ತೀವಿ. ಈ ಥರ ಮಾಡಿದರೆ ಖಂಡಿತವಾಗಿ ಇದು ರಿವರ್ಸಲ್ ಮಾಡ್ಬೋದು. ನಾವು ಮಾಡಿದ್ದೀವಿ, ಆ ಥರ ಪೇಷಂಟ್ಸ್ ನಮ್ಮ ಹತ್ರ ಇದ್ದಾರೆ, ಆ ಟೆಸ್ಟಿಮೋನೀಸ್ ನಿಮ್ಗೆ ಕೊಡ್ತೀವಿ. ಇದರಿಂದ ನೀವು ಭಯ ಪಡೋದು ಬೇಡ. kidney ಡಿಸ್ಫಂಕ್ಷನ್ ಆಗಿದೆ, chronic kidney disorder ಇದೆ, ನಾನು ಈಗ ನಾನು ತಪ್ಪದಕ್ಕಿಲ್ಲ, ಈ ನನಗೆ ಡಯಾಲಿಸಿಸ್ ಆಗ್ತಾ ಇರುತ್ತೆ, ನನ್ನ ಜೀವನ ಪೂರ್ತಿ ಡಯಾಲಿಸಿಸಲ್ಲಿ ಖರ್ಚು ಮಾಡಬೇಕು, ಒಂದಿನ renal completely kidney complete failure ಆದಮೇಲೆ ವಾಟರ್ ರಿಟೆನ್ಷನ್ ಲಿವರ್ಗೂ ಲಂಗ್ಸ್ಗೂ ಹಾರ್ಟ್ಗೂ ಹೋಗ್ಬಿಟ್ರೆ ನನ್ನ ಮರಣ ಬರುತ್ತೆ ಅಂಟು ಭಯ ಪಡೋರ್ಗೂ ಭಯ ಪಡೋದಕ್ಕೂ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ನಮ್ಮ ಹಾಸ್ಪಿಟಲ್, ಕಾಲೇಜ್, ರಿಸರ್ಚ್ ಸೆಂಟರ್ಗೆ ಬನ್ನಿ. ಪರಿಪೂರ್ಣ ಸನಾತನ ನಿಮಗೂ ಎಲ್ಲ ಮಾಹಿತಿ ಕೊಡುತ್ತೆ. ಅದು ಒಂದೇ ಇಲ್ಲ, ನಿಮ್ಮನ್ನು ಸರಿಪಡಿಸಿ ಒಂದು ವರ್ಷದಲ್ಲಿ ಯಾವುದೇ ಒಂದು ಕ್ರಾನಿಕ್ ಆಗಿರಲಿ ಅದು ರಿವರ್ಸ್ ಮಾಡಿ ಕಡಿಮೆ ಇದರಲ್ಲಿ 3 ಸತಿ 4 ಸತಿ ಒಂದು ವಾರಕ್ಕೆ ನೀವು ಡಯಾಲಿಸಿಸ್ಗೆ ಹೋಗ್ತಾ ಇದ್ದೀರಾ, ಒಂದು 2 ಸತಿಯೋ 1 ಸತಿಯೋ ನಾವು ಮಾಡಿಬಿಟ್ಟು ನಿಮ್ಮ ಜೀವನನ ಒಂದು ಪ್ರೊಲಾಂಗ್ ಮಾಡ್ತೀವಿ. ಸಂತೋಷ ಆಗಿರ್ಬೋದು. ದೇವರು ನಿಮ್ಗೆ ಎಲ್ಲ ಒಳ್ಳೇದು ಮಾಡಲಿ ಅಂಟು ನಾನು ನನ್ನ ಮಾತಿನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.